ಇದೆಲ್ಲ ಒಂದು ಪೊಲಿಟಿಕಲ್ ಸ್ಟಂಟ್ ಅಂತ ಹೇಳ್ಬಿಡ್ತು ಹೇಳ್ತೀನಿ ನಾನು. ನಾವು ನೋಡಿದೀವಿ ಹೇಗೆ ಹಿಂದಕ್ಕಾದ್ರೂ ಅವ್ರ ಬಗ್ಗೆ ಏನು ಸ್ಟೇಟ್ಮೆಂಟ್ ಕೊಟ್ಟಾಗ, ಬಿಜೆಪಿ ಒಬ್ರು ನಾಯಕರು ಸ್ಟೇಟ್ಮೆಂಟ್ ಕೊಟ್ಟಾಗ ಅವ್ರಿಗೆ ಹೇಗೆ ಘೇರಾವ್ ಮಾಡಿದ್ರು ಚಿತ್ತಾಪುರ್ ಗೆಸ್ಟ್ ಹೌಸ್ ಅಲ್ಲಿ ಅಂತ. ಎರಡ್ ಮೂರ್ ಗಂಟೆ ಅವರಿಗೆ ಘೇರಾವ್ ಮಾಡಿದ್ರು ಅವರು ಬೆಂಬಲಿಗರು. ಸೊ ಪ್ರಿಯಾಂಕ್ ಖರ್ಗೆ ಅವ್ರು ಏನಾದ್ರು ಯಾರಾದ್ರೂ ಒಬ್ರು ಮೆಸೇಜ್ ಕಳ್ಸ್ಬಿಟ್ರು, ಏನಾದ್ರು ಒಂದು ಹೇಳಿಕೆ ಹೇಳ್ಬಿಟ್ರು ಅಂತ ಭಯಭೀತಿ ಪಡೋ ಅಂತ ಮನುಷ್ಯ ಅಂತೂ ಅವ್ರು ಅಲ್ಲ. ಅದಕ್ಕಿಂತ ಬದಲಾಗಿ ಅವ್ರು ಹೇಳಿದ್ರು, ಸರ್ಕಾರಿ ಶಾಲೆ ಕಾಲೇಜುಗಳಿಗೆ ಆರ್ ಎಸ್ ಎಸ್ಗೆ ನೀವು ಪರ್ಮಿಷನ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು. ನನ್ನ ಪ್ರಶ್ನೆ, ಸರ್ಕಾರಿ ಕರ್ನಾಟಕದ, ಸ್ಪೆಷಲಿ Kalaburgi ಡಿಸ್ಟ್ರಿಕ್ಟ್ ನ ಅಥವಾ ಕರ್ನಾಟಕದ ಸರ್ಕಾರಿ ಶಾಲೆಗಳ ಕಾಲೇಜು ಒಂದು ವರ್ಕಿಂಗ್ ಕಂಡೀಷನ್ ಅಲ್ಲಾದ್ರೂ ಇದಾವ? ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಬಿದ್ದೋಗಿದೆ. ಅಲ್ಲಿ ಟೀಚರ್ಸ್ ಅಲೋಕೇಶನ್ ಆಗ್ತಾ ಇಲ್ಲ, ಟೀಚರ್ಸ್ ಗೆ ನೀವು ರಿಕ್ರೂಟ್ ಮಾಡ್ತಾ ಇಲ್ಲ. ನಿನ್ನೆ ತಾನೇ ಒಬ್ರು ಲೈಬ್ರರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಮೂರ್ ತಿಂಗಳು ಅವ್ರು ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಈಗ ಒಂದು ಎಂಟು ವರ್ಷದ ಮಗುದು ಅಲ್ಲಿ ಮೈಸೂರಲ್ಲಿ ಹತ್ಯೆ ಆಗಿದೆ. ಇದ್ರ ಬಗ್ಗೆ ಯೋಚನೆ ಮಾಡಿ. ಜಿಲ್ಲೆನ ಒಂದು ಪ್ರಗತಿಪರ ಜಿಲ್ಲೆಯಾಗಿ ಯಾವತ್ತು ಕಲ್ಯಾಣ ಕರ್ನಾಟಕ, ಯಾವತ್ತು ನಮ್ Kalaburgi ಒಂದು ಡೆವಲಪ್ಡ್ ಡಿಸ್ಟ್ರಿಕ್ಟ್ ಅಂತ ಆಗುತ್ತೆ? ಐ- ಐವತ್ತು ವರ್ಷ ಆಯ್ತು ನೀವು ಆಡಳಿತ ಮಾಡ್ತಾ ಬಂದು, ಎಪ್ಪತ್ತೆಂಟು ವರ್ಷ ಆಯ್ತು ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿ. ಇನ್ನೂ ಕಲ್ಯಾಣ ಕರ್ನಾಟಕ Kalaburgi ಹಿಂದುಳಿದ ಪ್ರದೇಶನೇ ಅಂತ ಹೇಳಿ B J P. And please help the people of Kalyana Karnataka to thrive hard and come up, because everybody are migrating today to other districts and state. ನಾನು ಅದೇ ಹೇಳ್ತಾ ಇದ್ದೀನಿ ರೀ, ಆರ್ ಎಸ್ ಎಸ್ ಬಗ್ಗೆನೇ ಮಾತಾಡ್ತಾರೆ. R S S is a nation building organisation. It is a momentum for the unification of the Hindus. ಹಿಂದೂಸ್ಗೆ ಒಗ್ಗಟ್ಟು ಮಾಡ್ಬೇಕನ್ನೋದು ಒಂದು ಉದ್ದೇಶದಿಂದ ಮಾಡಿರೋದು ಅವರು. ಅವರು ಯಾವಾಗ್ಲೂ ಒಂದು ರಾಷ್ಟ್ರ ಪ್ರಥಮ ಅಂತ ಹೇಳ್ತಾರೆ. ಒಂದು ಚರಿತ್ರೆ ನಿರ್ಮಾಣ ಮಾಡ್ಬಿಟ್ಟು ಇಷ್ಟು ಒಳ್ಳೆ ಒಳ್ಳೆ ಲೀಡರ್ಗಳನ್ನ ಕೊಟ್ಟಿದ್ದಾರೆ. ಆದರಣೀಯ ನರೇಂದ್ರ ಮೋದಿಜಿ ಅವರು, ರಾಜನಾಥ್ ಸಿಂಗ್, ಗಡ್ಕರಿಜಿ ಅವರು, ಮತ್ತೆ ವಾಜಪೇಯಿ ಅವರು. ನೀವು you have list of so R S S ಬಗ್ಗೆ ಅವರು ಹೇಳೋದ್ ಚಿಂತೆ ಮಾಡೋದ್ ಬಿಡಿ ಅಂತ ಹೇಳಿ. ಬಹಳ ಜನ ಇವತ್ತು ಪ್ರತಿ ಎಲ್ಲರೂ ಜಿಲ್ಲೆಯಲ್ಲಿ ಆ, ಒಂದಲ್ಲ ಒಂದು ಎಜಿಟೇಷನ್ ಮಾಡ್ತಾ ಇದ್ದಾರೆ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಕಡೆ ಗಮನ ಕೊಟ್ಟು, ಜಿಲ್ಲೆ ಜಿಲ್ಲೆ ಜನರು ನೊಂದಿದ್ದಾರೆ. ಅವ್ರು ನಿಮ್ಗೆ ಓಟ್ ಹಾಕಿ ಪ್ರತಿ ಐವತ್ತು ವರ್ಷ ಆಯ್ತು ನಿಮ್ಗೆ ಗೆಲ್ಲಿಸ್ ತರಿಸಿ ನಿಮ್ಗೊಂದು ಸೂಪರ್ ಪವರ್ ಕೊಟ್ಟಿದ್ದಾರೆ. So please work for them. It's my humble request. We are not doing politics here. We want the welfare of the people. Please stop all that and concentrate on the people of Kalyana Karnataka and Kalaburgi district.